ತುಳುನಾಡು ಎಂದು ಕರೆಸಿಕೊಂಡಿರುವ ದಕ್ಷಿಣ ಕನ್ನಡ, Udupi ಜಿಲ್ಲೆಯಲ್ಲಿ ದೈವದ ಕಾರ್ಣಿಕ ಘಟನೆಗಳು ಆಗಾಗ ಬೆಳಕಿಗೆ ಬರ್ತಾ ಇರುತ್ತೆ. ಇದೀಗ ಇಂತಹದ್ದೇ ಮತ್ತೊಂದು ಘಟನೆಗೆ Mangaluru ಇನ ಸರ್ಕಾರಿ ಜಿಲ್ಲಾಸ್ಪತ್ರೆ ಸಾಕ್ಷಿಯಾಗಿದೆ. ಗುಳಿಗ ದೈವದ ಕಾರ್ಣಿಕ ಶಕ್ತಿಗೆ ಜಿಲ್ಲಾಸ್ಪತ್ರೆಯ ವೈದ್ಯರು, ಸಿಬ್ಬಂದಿಯೇ ತಲೆಬಾಗಿದ್ದಾರೆ. ದೈವ ದೇವರುಗಳ ನಾಡು ತುಳುನಾಡಿನಲ್ಲಿ ದೈವಗಳು ಆಗಾಗ ತಮ್ಮ ಕಾರ್ಣಿಕದ ಶಕ್ತಿಯನ್ನ ತೋರಿಸುತ್ತಿರುತ್ತದೆ. ಇದೀಗ ಸರ್ಕಾರಿ ಅಧಿಕಾರಿ, ವೈದ್ಯರಿಗೂ ಗುಳಿಗ ದೈವ ತನ್ನ ಕಾರ್ಣಿಕವನ್ನ ತೋರಿಸಿಕೊಟ್ಟು ಅವರಿಂದಲೇ ತನ್ನ ಸೇವೆ ಮಾಡಿಸಿಕೊಂಡಿದೆ. ಹೌದು, Mangaluru ಇನ ಜಿಲ್ಲಾಸ್ಪತ್ರೆಯಲ್ಲಿ ಗುಳಿಗ ದೈವದ ಕಾರ್ಣಿಕ ಶಕ್ತಿ ಎಲ್ಲರನ್ನೂ ಆಶ್ಚರ್ಯಚಕಿತರನ್ನಾಗಿಸಿದೆ. ಸುಸಜ್ಜಿತವಾಗಿ ನಿರ್ಮಾಣವಾಗಿರುವ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯು Mangaluru ಇನ ಹಂಪನಕಟ್ಟೆಯಲ್ಲಿ ನಿರ್ಮಿಸಿರುವ ವೆನ್ಲಾಕ್ ಜಿಲ್ಲಾಸ್ಪತ್ರೆಯ ನೂತನ ಕಟ್ಟಡ. ಈ ಕಟ್ಟಡ ನಿರ್ಮಾಣಕ್ಕಾಗಿ ನಡುಭಾಗದಲ್ಲಿದ್ದ ಬೃಹದಾದ ಅಶ್ವತ್ಥ ಮರವನ್ನ ಸ್ಥಳಾಂತರ ಮಾಡಿ ಕಟ್ಟಡ ನಿರ್ಮಾಣ ಕಾರ್ಯ ಶುರು ಮಾಡಲಾಗಿತ್ತು. ಆದರೆ ಕಟ್ಟಡ ನಿರ್ಮಾಣ ಕಾಮಗಾರಿ ಆರಂಭ ಬಳಿಕ ಇಲ್ಲಿನ ಕಾರ್ಮಿಕರಿಗೆ, ಪಕ್ಕದಲ್ಲೇ ಇದ್ದ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗೆ ಸಾಕಷ್ಟು ಸಮಸ್ಯೆ ಎದುರಾಗಿತ್ತು. ಅಕಾಲಿಕವಾಗಿ ಈ ಸ್ಥಳದಲ್ಲಿ ಸಾವು ನೋವು ಸಂಭವಿಸ್ತಾ ಇತ್ತು. ಇದರಿಂದ ಕಂಗೆಟ್ಟ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿ ಪ್ರಶ್ನಾ ಚಿಂತನೆಯ ಮೊರೆ ಹೋದ್ರು. ಈ ಸಂದರ್ಭ ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲಿ ಈ ಹಿಂದೆ ಗುಳಿಗ ದೈವದ ಸಾನ್ನಿಧ್ಯವಿತ್ತು ಎಂದು ಗೊತ್ತಾಗಿದೆ. ದೈವದ ಅನುಮತಿ ಪಡೆಯದೆ ಕಾಮಗಾರಿ ಆರಂಭಿಸಿದ್ದಲ್ಲದೆ ಸಾನ್ನಿಧ್ಯವನ್ನ ಸ್ಥಳಾಂತರ ಮಾಡಿದ್ರಿಂದ ಗುಳಿಗ ದೈವದ ಕೋಪಕ್ಕೆ ತುತ್ತಾಗಿರುವುದು ಬೆಳಕಿಗೆ ಬಂದಿತ್ತು. ಹೀಗಾಗಿ ಇದೀಗ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಯೇ ಒಟ್ಟು ಸೇರಿ ಗುಳಿಗ ದೈವದ ಪುನರ್ ಪ್ರತಿಷ್ಠೆ ಮಾಡಿದ್ದಾರೆ. ಸ್ಥಳಾಂತರ ಮಾಡಿದ್ದ ಅಶ್ವತ್ಥ ಮರದ ಬುಡದಲ್ಲೇ ಗುಳಿಗ ದೈವಕ್ಕೆ ಕಟ್ಟೆ ನಿರ್ಮಾಣ ಮಾಡಲಾಗಿದೆ.
ಇದು ನಾನು 8 ವರ್ಷದಿಂದ ಇಲ್ಲಿ ಮೂತ್ರರೋಗ ತಜ್ಞನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ವರ್ಕರ್ಸ್ ಅಲ್ಲಿ ಪ್ಲಂಬರ್ ಮಂಜುನಾಥ್ ಇದ್ದಾರೆ. ಅವರು ಬೆಳಿಗ್ಗೆ 5:30ಗೆಲ್ಲ ಇಲ್ಲಿ ನೀರು ಆನ್ ಮಾಡಲಿಕ್ಕೆ ಎಲ್ಲ ಬರ್ತಾಯಿದ್ರು. ಆವಾಗ ಅವರಿಗೆ ಎಳ್ದಾಗೆ ಆಗೋದು. ಮತ್ತು ಹಿರಿಯರಿಂದ ಇಲ್ಲಿ ಸುಮಾರು 30 ವರ್ಷಗಳ ಹಿಂದೆ ಒಂದು 10-15 ದಲಿತ ಕುಟುಂಬಗಳು ಭರತ್ಲಾಲ್ ಮೀನಾ ಇರುವಾಗ ವಾಮಂಜೂರಿಗೆ ಶಿಫ್ಟ್ ಆಗಿದೆ. ಅವರಿಗೆ ಪರ್ಯಾಯ ವ್ಯವಸ್ಥೆ ಆಗಿದೆ. ಅಂದರೆ ಇಲ್ಲಿದ್ದರು ಅವರು. 5 ದೈವಗಳನ್ನು ನಂಬ್ತಿದ್ರು. ಅದರಲ್ಲಿ 4 ದೈವಗಳನ್ನು ಅವರು ತಗೊಂಡೋಗಿದ್ದಾರೆ. 5ನೇ ದೈವವಾಗಿ ಗುಳಿಗ. ಅದು ಗುಳಿಗ ಇದು ಶರವ್ಗೆ ಈ ಜಾಗವು ವೆನ್ಲಾಕಿನ ಜಾಗವು ಪುರಾತನ ಕಾಲದಲ್ಲಿ ಇದು ಶರವ್ ಮಹಾಗಣಪತಿಗೆ ಸೇರಿದ ಜಾಗ ಆಗಿರುವುದರಿಂದ ಇದು ಈ 5ನೇ ದೈವವಾದ ಗುಳಿಗವು ಸಲಗುಳಿಗ ಆಗಿರುವುದರಿಂದ ಅಲ್ಲಿಗೆ ಹೋಗಲಿಕ್ಕೆ ಕೇಳಲಿಲ್ಲ. ಹಾಗಾಗಿ ಇಲ್ಲೇ ಇತ್ತು, ಮರದಲ್ಲೆಲ್ಲ ಇತ್ತು, ಯಾರೂ ಅಷ್ಟಕ್ಕೆ ಆರಾಧನೆ ಮಾಡ್ತಿರಲಿಲ್ಲ. ಮತ್ತು ಇಲ್ಲಿ ಒಂದು ಕಾಡಿನ ಥರ ಇತ್ತು. ಸೊ ಹಾಗಾಗಿ ನಮಗೆ ಮಂಜು ಯಾವಾಗಲೂ ಹೇಳ್ತಾಯಿದ್ರು, ಮತ್ತು ಕೆಲವರು ಬೇರೆಯವರು ಕೂಡ ಬಂದು ಹೇಳ್ತಾಯಿದ್ರು, ನಾವೊಂದು ಹೊಸ ಬಿಲ್ಡಿಂಗ್ ಬರುವಾಗ ನಾವು ಅದಕ್ಕೊಂದು ಸಣ್ಣ ಆರಾಧನೆ ಮಾಡಬೇಕು, ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ಎಲ್ಲರೂ ಸೇರಿ, ಮತ್ತು ಇದರಲ್ಲಿ ಕೆಲವು ಅವಘಡಗಳು ಆಗಿವೆ, ಮತ್ತು ಉದ್ಘಾಟನೆ ಕೂಡ ಅನಗತ್ಯವಾಗಿ ಮುಂದೆ ಹೋಗ್ತಿತ್ತು. ಹಾಗಾಗಿ ನಾವು ಆಗಸ್ಟ್ 8, 9, 10 ಅಂದರೆ 6, 9, 10 ಈ 3 ದಿನ, ಫಸ್ಟ್ ಒಂದು ದಿನ ತಲಪ್ರಶ್ನೆ, ಉಳಿದ ದಿನ ನಾವು ಇದು ಹೇಳಿದ್ದು ಯಾವುದು ದೋಷ ನಿವಾರಣೆ ಅಂದರೆ ಬ್ರಹ್ಮರಾಕ್ಷನ ಉಚ್ಚಾಟನೆ ಮತ್ತು ವಾಸ್ತು ಪೂಜೆ, ಸಂಡೇ guliga ಪ್ರತಿಷ್ಠಾಪನೆ, ಗಣಹೋಮ ಮಾಡಿದೆವು. ಸೊ ಹಾಗಾಗಿ ಮಾಡಿದ ನಂತರ ಎಲ್ಲ ನಮಗೇನೆಂದರೆ ನಂಬಿಕೆ ಜೊತೆಗೆ ಋಣಾತ್ಮಕ ಶಕ್ತಿಯನ್ನು ಧನಾತ್ಮಕವಾಗಿ ಪರಿವರ್ತಿಸುವುದು. ನಮಗೆ ಈಗ ಕೆಲವರು ನಂಬದವರಿಗೆ ನಾವು ಹೇಳೋದು ಋಣಾತ್ಮಕ ನೆಗೆಟಿವ್ ಎನರ್ಜಿ ಇದ್ದೇ ಇರ್ತದೆ ವಾತಾವರಣದಲ್ಲಿ, ಅದನ್ನು ಧನಾತ್ಮಕವಾಗಿ ಪರಿವರ್ತನೆ ಮಾಡಿ ಇಲ್ಲಿ ಕೆಲಸ ಮಾಡುವವರಿಗೆ, ಬರುವ ರೋಗಿಗಳಿಗೆ, ವೈದ್ಯರುಗಳಿಗೆ, ಮುಖ್ಯಸ್ಥರಿಗೆ ಯಾವುದೇ ದೋಷ ಬರದ ಹಾಗೆ ನೋಡಿಕೊಳ್ಳುವಂಥ ನಮ್ಮ ಉದ್ದೇಶ. ಮತ್ತು ಎಲ್ಲ ಜಾತಿಯವರು ಖರ್ಚು ವೆಚ್ಚ ಎಲ್ಲ ನಮ್ಮ ಸಿಬ್ಬಂದಿಗಳು ಇನ್ಕ್ಲೂಡಿಂಗ್ ನಮ್ಮ XRM Saldana ಇದ್ದಾರೆ, ಅವರು ಕೂಡ ನನ್ನೊಟ್ಟಿಗೆ ಇದನ್ನು ಆರ್ಗನೈಸ್ ಮಾಡಲಿಕ್ಕೆ ಆಯೋಜನೆ ಅಂದರೆ ಇದನ್ನೆಲ್ಲ ನಡೆಸ್ಕೋಬೇಕಲ್ಲ, ಯಾರಾದರೂ ಮುಂದೆ ಹೋಗಬೇಕಲ್ಲ, ಅವರು ಕೂಡ ಸೇರಿದರು ಡಾಕ್ಟರ್ ಸಲ್ದಾನ ಅಂತ. ಮತ್ತು ನಮ್ಮ ರಕ್ಷಾ ಸಮಿತಿಯ ಅನಿಲ್, ಪ್ರಮೀಳಾ ಈಶ್ವರ್, ಸಲೀಮು, ಕರೀಮು, ಮತ್ತು ತುಂಬ ಜನ ಇದ್ದಾರೆ. ಆ ರೀತಿ ಒಂದು 10-12 ಜನ ಸೇರಿದ್ದಾರೆ ನಮ್ಮೊಟ್ಟಿಗೆ, ಪದ್ಮನಾಭ ಅಮೀನ್, ಇವರೆಲ್ಲ ಸೇರಿ ನಾವು ಒಂದು ನಮ್ಮ ದಕ್ಷಿಣ ಕನ್ನಡದ ಒಂದು ಮುಖ್ಯವಾಗಿ ದೈವಗಳೆಂದರೆ ನಾವು ಆರಾಧನೆ, ನಾಗ ಆರಾಧನೆ ಮತ್ತು ದೈವಾರಾಧನೆ, ಇದು ನಮ್ಮ ಒಂದು ಈ ಕರಾವಳಿ ಭಾಗದ ಒಂದು ವ್ಯವಸ್ಥೆ, ಅದು ಹಿರಿಯರು ಮಾಡಿಕೊಂಡು ಬಂದಂಥ ವ್ಯವಸ್ಥೆ ಇದು. ಹಾಗಾಗಿ ನಾವು ಅದನ್ನು ಪ್ರಶ್ನೆ ಮಾಡಲಿಕ್ಕಿಲ್ಲ. ನಾವು ಕೂಡ ಮನೆ ಬೆಳ್ತಂಗಡಿ ರೂರಲ್ ಆದ ಕಾರಣ ಸಣ್ಣದಲ್ಲಿ ಎಲ್ಲ ದೈವ ನೇಮಗಳಿಗೆ ಹೋಗ್ತಿದ್ದೆ. ಹಾಗಾಗಿ ಇದನ್ನು ನಾನು ದೇವರ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಒಟ್ಟಿಗೆ ಸೇರಿ ಎಲ್ಲ ಸಿಬ್ಬಂದಿಗಳು ಇದಕ್ಕೆ 50 ರೂಪಾಯಿ ಕೊಟ್ಟರು ತೊಗೊಂಡಿದ್ದೇವೆ. ನಾವು ಯಾರಿಗೂ ಫಿಕ್ಸ್ ಮಾಡಿಲ್ಲ. 5,000 ಕೊಟ್ಟವರು ಇದ್ದಾರೆ, ಮುಗರೋಡಿಯವರು 15,000 ಕೊಟ್ಟಿದ್ದಾರೆ. ಇದರ ಮೂಲ ಕನ್ಸ್ಟ್ರಕ್ಷನ್ ಈ ಮರ ಮಧ್ಯದಲ್ಲಿತ್ತು, ಅದನ್ನು ಇಡೀ ಮರ ಬುಡ ಸಮೇತ ಇಲ್ಲಿಗೆ ಶಿಫ್ಟ್ ಮಾಡಲಾಯಿತು. ಇಡೀ ಮರದ ಗೆಲ್ಲನ್ನೆಲ್ಲ ಕಡಿ ಬರೀ ಇದನ್ನು ಮಾತ್ರ ಶಿಫ್ಟ್ ಮಾಡಿದಾಗ ಅದು ಬರೀ 15 ದಿನದಲ್ಲಿ ಚಿಗುರಿದೆ. ಹಾಗಾಗಿ ಇದರಲ್ಲಿ ಒಂದು ಸಾನ್ನಿಧ್ಯ ಇದೆ ಅನ್ನುವಂಥ ಒಂದು ನಮಗೆ ಮೊನ್ನೆ ಪ್ರತಿ ತಿಂಗಳಿಗೆ ಪುರೋಹಿತರು ಹೇಳಿದ್ದಾರೆ, ತಿಂಗಳು ತಿಂಗಳು ದೀಪ ಇಟ್ಟು ದೀಪ ಹೂವು ಹಾಕಿ ಮತ್ತು ವರ್ಷಕ್ಕೊಮ್ಮೆ ಪರ್ವ ಮಾಡಿ. ಇದು ವೆಜ್, ಇದಕ್ಕೆ ನಾನ್ ವೆಜ್ ಅಲ್ಲ. ಈ guliga ವೆಜ್ ಆದ್ರಿಂದ ಇದಕ್ಕೇನು ದೊಡ್ಡ ಖರ್ಚೇನಿಲ್ಲ. ಅದು ನಾವು ಸಿಬ್ಬಂದಿಗಳು ನಾವೆಲ್ಲ ಡಾಕ್ಟ್ರುಗಳು ಸೇರಿ ನಾವು ಮಾಡಿಕೊಂಡು ಬರ್ತೇವೆ. ವರ್ಷಕ್ಕೊಂದು ಪರ್ವ, ತಿಂಗಳಿಗೊಂದು ಸಂಕ್ರಮಣ ದಿನ, ಯಾವ ದಿನವೂ ಇಡ್ಬೋದು ಅಂತ ಹೇಳಿದ್ದಾರೆ. ಸಂಕ್ರಮಣ ವಿಶೇಷ ದಿನ ಆಗಿರುವುದರಿಂದ ಆ ದಿನ ಒಂದು ದೀಪ ಮೊನ್ನೆ ಮಾಡಿದೆವು, ಹೂವು ಮತ್ತು ಒಂದು ಬೊಂಡ. ಈಗ ಇಲ್ಲಿ ಸ್ಥಳೀಯರೆಲ್ಲ ಬಂದು ಅದಕ್ಕೆ ಬೊಂಡ ಲಾಸ್ಟ್ ಆಮೇಲೆ ಅಂಗಡಿಯವರೆಲ್ಲ ಬಂದಿದ್ದರು. ಮೊನ್ನೆ ನಾವು ಲಾಸ್ಟ್ ದಿನ ಪ್ರತಿಷ್ಠಾಪನೆ ದಿನ ಒಂದು 200-250 ಜನರಿಗೆ ಊಟ ಕೊಟ್ಟಿದ್ದೇವೆ. ಇದಿಷ್ಟು ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ. ಇದರಲ್ಲಿ ಯಾವುದೇ ಯಾರನ್ನು ನೋಯಿಸಲಿಕ್ಕೂ ಅಲ್ಲ, ಯಾರಿಗೂ ಬೇಜಾರು ಮಾಡಲಿಕ್ಕೂ ಅಲ್ಲ.
ನಮಗೆ ಒಂದು ಸಮಾಧಾನ ಇದೆ, ನನಗೂ ಇದೆ, ನಮ್ಮ ಎಲ್ಲ ವೈದ್ಯರುಗಳಿಗಿದೆ, ಸ್ಟಾಫ್ ನರ್ಸ್ಗಳಿಗಿದೆ, ಎಲ್ಲರನ್ನು ಸೇರಿಸ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ.
ಈ ಹಿಂದೆ ಭರತ್ಲಾಲ್ ಮೀನಾ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ದ ಸಂದರ್ಭ ಈ ಪರಿಸರದಲ್ಲಿ 20 ದಲಿತ ಕುಟುಂಬಗಳು ವಾಸವಾಗಿತ್ತು. ಇದು ಸರ್ಕಾರಿ ಜಾಗವಾದ ಕಾರಣ ಅವರಿಗೆ ಪರ್ಯಾಯ ಜಾಗದ ವ್ಯವಸ್ಥೆಯನ್ನ ಮಂಜೂರು ಮಾಡಲಾಗಿತ್ತು. ಆಗ ಅವರು ಇಲ್ಲಿ guliga ಸಹಿತ 5 ದೈವಗಳನ್ನ ಪೂಜೆ ಮಾಡ್ತಾ ಇದ್ರು. ಈ ಕುಟುಂಬಗಳು ಮನೆ ಸ್ಥಳಾಂತರದ ಸಂದರ್ಭ ಧಾರ್ಮಿಕ ಶಾಸ್ತ್ರಗಳನ್ನ ನಡೆಸಿ ದೈವಗಳನ್ನ ತಮ್ಮೊಂದಿಗೆ ಕರೆದೊಯ್ದಿದ್ರು. ಆದ್ರೆ ಕರಾವಳಿಯಲ್ಲಿ ಸ್ಥಳಕ್ಕೆ ಸಂಬಂಧಿಸಿದ guliga ಬೇರೆ ಕಡೆಗೆ ಹೋಗುವುದಿಲ್ಲ ಎಂಬ ನಂಬಿಕೆ ಇರುವುದರಿಂದ ಇಲ್ಲಿನ guliga ತಾನಿದ್ದ ಪರಿಸರ ಬಿಟ್ಟು ತೆರಳದೆ ಹೊಸ ಕಟ್ಟಡ ನಿರ್ಮಾಣ ಸ್ಥಳದಲ್ಲಿದ್ದ ಅಶ್ವತ್ಥ ಮರದ ಬುಡದಲ್ಲೇ ನೆಲೆಯೂರಿತ್ತು. ಆದ್ರೆ ಕಾಮಗಾರಿ ನಡೆಸುವ ಸಂದರ್ಭ ಗುಳಿಗನ ಸನ್ನಿಧಿಗೆ ತೊಂದರೆಯಾಗಿ ಅವಾಂತರಕ್ಕೆ ಕಾರಣವಾಗಿತ್ತು. ಕಟ್ಟಡ ನಿರ್ಮಾಣ ಸಂದರ್ಭ ಯಾರೋ ಬಂದು ಇಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ರು. ಇದರ ಜೊತೆ ಕಟ್ಟಡ ನಿರ್ಮಾಣ ಕೆಲಸ ಕಂಪ್ಲೀಟ್ ಆಗಿ 1 ವರ್ಷ ಆದ್ರೂ ಉದ್ಘಾಟನೆ ಆಗಿರ್ಲಿಲ್ಲ. ಹೀಗಾಗಿ ಪುರೋಹಿತರನ್ನ ಕರೆಸಿ ಪ್ರಾಯಶ್ಚಿತ್ತ ಸಹಿತ 3 ದಿನಗಳ ಧಾರ್ಮಿಕ ವಿಧಿವಿಧಾನ ನಡೆಸಲಾಯಿತು. ಪೂಜೆ, guliga ದೈವದ ಪುನರ್ ಪ್ರತಿಷ್ಠೆ ಬಳಿಕ 15 ದಿನದಲ್ಲೇ ಪವಾಡ ಎಂಬಂತೆ ನೂತನ ಕಟ್ಟಡದ ಉದ್ಘಾಟನೆಯಾಗಿದೆ.
ಪೂಜೆ ಅಂತ ನಮಗೆ ಇತ್ತೀಚೆಗೆ ಸಾಧಾರಣ 30 ವರ್ಷ ಮುಂಚೆ ಇಲ್ಲಿ ಇದು ಉಂಟು. ಈಗ ಗಳಿಗೆ ಉಪದ್ರ ಆಗ್ತದೆ, ಎಲ್ಲರಿಗೂ ಸಾಕ್ತದೆ, ನಮಗೆ ಗೊತ್ತಾಗಲ್ಲ. ಮತ್ತೆ ಈ ಸಲ ಈ ಹೊಸ ಬಿಲ್ಡಿಂಗ್ ಆಯ್ತಲ್ಲ, ಅದು ಆಯಿತು. ಮತ್ತೊಂದು ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಆಗಬೇಕಾ ಕೇಳಿದೆವು, ಏನಾಗ್ತದೆ? ಹಾಗೆ ಗುಳಿಗನ ಉಪದ್ರ ಉಂಟು ಅಂತ ಹೇಳಿದ್ರು. ಹಾಗೆ ಗುಳಿಗನ ಉಪದ್ರ ಉಂಟು ಅಂತ ಹೇಳಿ ಇವರನ್ನು ಹಿಡ್ಕೊಂಡು ನಾವು ಸದಾನಂದ ಪೂಜಾರಿ ಅವರು ಹಿಡ್ಕೊಂಡು ನಾವು ಎಲ್ಲ ವ್ಯವಸ್ಥೆ ಮಾಡಿ ಡಾಕ್ಟ್ರಿಗೆಲ್ಲ ಹೇಳಿ, ಅದ ನಂತರ ಕೇಳಿದಾಗ ಪ್ರಶ್ನೆಯಲ್ಲಿ ಹೌದು ಗುಳಿಗನ ಉಪದ್ರ ಉಂಟು, ಅದನ್ನು ಮರದಲ್ಲಿ ಕಲ್ಲಾಕಿ ನಂಬಬೇಕು ಅಂತ ಆಯಿತು. ಅದನ್ನು ಸಂಕ್ರಮಣಕ್ಕೆ ಡೈಲಿ ಪೂಜೆ ಮಾಡಬೇಕು, ಹೂವು ಬಂಡ ದೀಪ ಎಲ್ಲ ಇಟ್ಟು ಮಾಡಬೇಕು ಅಂತ ಆಯಿತು. ಹಾಗೆ ನಾವು ಇಷ್ಟುವರೆಗೆ ಮಾಡ್ತಾಯಿದ್ದೇವೆ. ಅದರಿಂದ ಈಗ ಎಲ್ಲ ಇಂಪ್ರೂವ್ ಆಗಿದೆ. ಯಾಕಂದರೆ ಎಲ್ಲ ಕ್ಯಾಜುವಾಲಿಟಿ ಎಲ್ಲ ಶಿಫ್ಟ್ ಆಯಿತು. ಮುಂಚಿನಾಗೆ ಎಲ್ಲ ಎಲ್ಲ ಪೇಷಂಟ್ ಕೂಡ ಒಳ್ಳೆ ಬರ್ತಾರೆ, ಒಳ್ಳೆ ಹೋಗ್ತಿದ್ದಾರೆ, ಯಾವುದೇ ಒಂದು ಕಷ್ಟ ಕೂಡ ಬರೋದಿಲ್ಲ. ಡಾಕ್ಟರ್ ಸಹ ಯಾವುದು ಮಾಡಿದರೆ ಮುಂಚೆ ಇಲ್ಲಿ ಅಡೋದು ಓಪನ್ ಆಗಲಿಕ್ಕೆ ಸುಮಾರು ಭಾರಿ ಸಮಯ ಆಯಿತು. ಓಪನ್ ಆಗಿ ಒಂದು ವರ್ಷ ಆದರೆ ಓಪನ್ ಆಗಲಿಲ್ಲ. ಈಗ ಬೇಗ ಬೇಗ ಎಲ್ಲ ಓಪನ್ ಆಯಿತು, ಎಲ್ಲ ಕೆಲಸ ಕೂಡ ಆಯಿತು. ಯಾವುದಕ್ಕೆ 2 ತಿಂಗಳು ನನಗೆ ಈಗ ಪೂಜೆ ಮಾಡಿ ಲೆಕ್ಕದಲ್ಲಿ 2 ತಿಂಗಳು ನನಗೆ ಸ್ವಲ್ಪ ಇದನ್ನು ಅನುಭವ ಆಗಿದೆ, ಅನುಭವ ಆಗ್ತಾ ಉಂಟು. ಮುಂಚೆ ಆದ ಅಲ್ಲ, ಒಂಥರ ಇದೆ ನನಗೆ ಸಹ, ಎಂಥ ಯಾವುದು ಹಿಡಿದಿರೋ ಆಗೋದಿಲ್ಲ, ಮುಟ್ಟಿದಿರೋ ಆಗೋದಿಲ್ಲ. ಅದೇ ನಮ್ಮ ಆರಾಧನೆ ಮಾಡ್ಕೊಳ್ಳೋದಕ್ಕೆ ನಮಗೆ ಭೂತ ದೇವತೆ ಈ ಕರಾವಳಿ ಪ್ರದೇಶದಲ್ಲಿ ಎಲ್ಲ ಜಾಸ್ತಿ ನಂಬ್ತಾರೆ ಭೂತ ಎಲ್ಲ. ಹಾಗೆ ನನಗೆ ಒಂದು ನಂಬಿಕೆ, ಅದೇ ನಂಬಿಕೆ ನಾನು ಇದುವರೆಗೆ ಮಾಡ್ತಾಯಿದ್ದೇನೆ.
ನೀವೇನು ಕೆಲಸ ಮಾಡ್ತೀರಿ ಮತ್ತೆ ಏನು ಅನುಭವ ಆಯ್ತು ನಿಮಗೆ ಮೊದಲಾಗಿ?
ನಾನು ಇಲ್ಲಿ ನಾನೊಂದು ಪ್ಲಂಬರ್ ಆಗಿದ್ದೇನೆ. ನಾನು 85ರಲ್ಲಿ ಬಂದೇನೆ ಡ್ಯೂಟಿಗೆ, 40 ವರ್ಷ ಆಯ್ತು ಸರ್ವಿಸಿಗೆ. ಹಾಗೆ ಒಂದಿನ ಇಲ್ಲಿ ನಾನು ಬೆಳಿಗ್ಗೆ ಬರುವಾಗ ನೀರಿನ ಪಂಪ್ ಹಾಕಲಿಕ್ಕೆ ಬಂದದ್ದು, ಇದರ ಮರ ಅಲ್ಲಿತ್ತು ಆ ಬಿಲ್ಡಿಂಗ್ ಅಡಿಯಲ್ಲಿ. ಆಗ ಬಿಲ್ಡಿಂಗ್ ಪಂಪ್ ಆಗುವ ಹೋಗುವಾಗ ಬೆಳಿಗ್ಗೆಯಿಂದ ನನಗೆ ಬಂದಾಗ ಬೆನ್ನಿಲ್ಲಿ ಒಂದು ಹೊಡೆದಾಗಾಯಿತು. ಹೊಡೆದಾಗಿ ಒಂದೇ ಪೆಟ್ಟು, ಎಲ್ಲಿ ಬಿದ್ದದನ್ನು ಗೊತ್ತಿಲ್ಲ, ಕೆಳಗೆ ಬಿದ್ದೇನೆ. ಬಿದ್ದು ಕೈ ಖರ್ಚು ಫ್ರಾಕ್ಚರ್ ಆಯಿತು. ನಾನು ಬೇರೆ ಹೊರಗೆ ಕೇಳಿದೆ ಏನಾಯಿತು ಅದು ಹೇಳಿದ್ರು ಅಲ್ಲಿ ಇಂಥ ಉಂಟು, ಉಪದ್ರ ಉಂಟು, ಅದು ನಿಮಗೆ ಒಬ್ಬರಿಗೆ ಅಲ್ಲ ಎಲ್ಲರಿಗೂ. ಮೊನ್ನೆ ಕೇಳುವ ಸಹ ಹಾಗೆ ಇಲ್ಲಿ ನಿಮಗೆಲ್ಲ ಅನುಭವ ಆಗಿದೆ ಗೊತ್ತುಂಟ ಕೇಳಿದೆ, ಬಟ್ ಹೌದು ಹೇಳಿದೆ, ನನಗೆ ಅದು ಕೈಯೆಲ್ಲ ಮುರಿದು ಹೌದು ಅಂತ ಹೇಳಿ. ಮತ್ತು ನಿಜವಾಗಿ ಅದು ನಂಬಬೇಕು, ಮತ್ತು ಆ ಥರ ನಂಬಿಕೊಂಡು ಬರ್ತೇನೆ.
ಈಗ ಏನಿಲ್ಲ, ಈಗ ನಾವು ಬೆಳಿಗ್ಗೆ ಬರ್ತೇವೆ, ಎಷ್ಟೊತ್ತು ಬರ್ತಿಲ್ಲ. ಆಗ 5 ಗಂಟೆ ಬರ್ಬೇಕಾದ್ರೆ ಎಂಥಾದ್ರು ಒಂದು ಅಡಚಣೆ ಆಗ್ತದೆ, ಒಂದು ಕಾಲಿಗೆ ತಾಗೋದು, ಬೀಳೋದು. ಆಗ ಅದು ಯಾರಿಗೆ ಸಹ ಅದಕ್ಕೆ ಬಾಯಿಗೆ ನೀರಿಲ್ಲ. ನಾವು ಅದಕ್ಕೆ ನಿಜವಾಗಿ ಬಾಯಿಗೆ ನೀರು ಕೊಟ್ಟು ನಂಬಿಕೊಂಡು ಬಂದರೆ ನಮ್ಮ ಕೈ ಬಿಡೋದು. ಯಾರಿಗೆ ಸಹ ಈಗೆಲ್ಲ ಈಗ ವರ್ಕರ್ಸ್ನವರಿಗೆ ಸಹ, ಯಾರಿಗೆ ಸೆಕ್ಯೂರಿಟಿ ಗಾರ್ಡಿಗೆ ರಾತ್ರಿ ಏನು ಪ್ರಾಬ್ಲಮ್ ಇಲ್ಲ ಇದುವರೆಗೆ ಚೆನ್ನಾಗಿ ಉಂಟು. ಇನ್ನೂ ಅವರ ಕೈಯಲ್ಲಿ.
ಜಾತಿ ಮತಗಳ ಭೇದವಿಲ್ಲದೆ ಎಲ್ಲರೂ ಒಟ್ಟು ಸೇರಿ ಹಣ ಸಂಗ್ರಹಿಸಿ ಧಾರ್ಮಿಕ ಕಾರ್ಯವನ್ನು ನೆರವೇರಿಸಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಉಸ್ತುವಾರಿ ಜಿಲ್ಲೆಯಾಗಿರುವುದರಿಂದ ಈ ವಿಚಾರವನ್ನು ಅವರ ಗಮನಕ್ಕೂ ತರಲಾಗಿತ್ತು. ಅವರು ಸಹ ಸಹಕಾರ ನೀಡಿದ್ದಾರಂತೆ. ಸದ್ಯ guliga ದೈವದ ಪುನರ್ ಪ್ರತಿಷ್ಠೆ ಬಳಿಕ ಆಸ್ಪತ್ರೆ ಪರಿಸರದಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗಿದೆ ಎಂದು ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿ ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ guliga ದೈವದ ಶಕ್ತಿಗೆ ಜಿಲ್ಲಾಸ್ಪತ್ರೆಯೇ ತಲೆಬಾಗಿದ್ದು, ಇದು ಮತ್ತೊಮ್ಮೆ ದೈವದ ಕಾರ್ಣಿಕಕ್ಕೆ ಸಾಕ್ಷಿ ಎಂಬಂತಿದೆ. Sukhpal Polali, Public TV, Karavali.